Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇರುವುದು ನಮ್ಮ ಮುಂದೆ ಫಿಲಿಪ್ಸ್ ಬ್ರ್ಯಾಂಡ್ ಒಂದು ರೀಚಾರ್ಜಬಲ್ ಫ್ಲಾಶ್ ಲೈಟ್ ಇರುವಂಥದ್ದು, ಟಾರ್ಚ್ ಇರುವಂಥದ್ದು. ನೀವೇನಾದರೂ ಒಂದು ಒಳ್ಳೆ ಕ್ವಾಲಿಟಿ ಮತ್ತು ಬ್ರ್ಯಾಂಡೆಡ್ ಆಗಿರ್ತಕ್ಕಂಥ ಒಂದು ಟಾರ್ಚ್ನ ಪರ್ಚೇಸ್ ಮಾಡಬೇಕು ಅನ್ಕೊಂಡಿದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಹೌದು, ಈ ಒಂದು ಮಳೆಗಾಲ ಟೈಮಲ್ಲಿ ತುಂಬ ಕಡೆ ಪವರ್ ಕಟ್ ಆಗ್ತಾ ಇರುತ್ತೆ. ತುಂಬ ಒಂದು ಲಾಂಗ್ ಮತ್ತು ಡ್ಯೂರಾಬಿಲಿಟಿ ಬರ್ತಕ್ಕಂಥ, ತುಂಬ ಹೊತ್ತು ಚಾರ್ಜ್ ನಿಲ್ತಕ್ಕಂಥ ಒಂದು ಟಾರ್ಚ್ ನೋಡ್ತಾ ಇದ್ದೀರಾ ಅಂತಂದರೆ ಈ ಫಿಲಿಪ್ಸ್ ಬ್ರ್ಯಾಂಡ್ನ ಒಂದು ಫ್ಲಾಶ್ ಲೈಟ್ ನಿಮಗೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ. ಆಮೇಲೆ ಮಳೆಗಾಲ ಟೈಮಲ್ಲಿ ನೀವೇನಾದರೂ ಹೊಲಕ್ಕೆ ಹೋಗ್ತೀರಾ ಅಂದರೆ ಹಳ್ಳಿಗಳಲ್ಲಿ, ಸೊ ಅವ್ರಿಗೂ ಸಹಿತ ಇದು ತುಂಬ ಯೂಸ್ಫುಲ್ ಆಗುತ್ತೆ. ಹಲವಾರು ಫೀಚರ್ಸ್ಗಳನ್ನು ಈ ಒಂದು ಟಾರ್ಚ್ನಲ್ಲಿ ಕೊಟ್ಟಿರುವಂಥದ್ದು, ಒಂದು ಲೇಟೆಸ್ಟ್ ಟಾರ್ಚ್ ಅಂತಲೇ ಹೇಳ್ಬೋದು. ಸೊ ಏನೆಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ, ಏನು ಕಾಸ್ಟ್ ಆಗುತ್ತೆ, ಪರ್ಚೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಒಂದು ಟಾರ್ಚ್ನ ಒಂದು ಪ್ರೈಸ್ ಬಗ್ಗೆ ಮಾತಾಡೋದಾದ್ರೆ ಬರೋಬ್ಬರಿ ಒಂದು 3,500ರಿಂದ 4,500 ರೂಪಾಯಿ ಬಜೆಟಲ್ಲಿ ಈ ಒಂದು ಟಾರ್ಚ್ ನಮಗೆ ಸಿಗ್ತಾ ಇರುವಂಥದ್ದು. ಸೊ ಇಷ್ಟೊಂದು ಹಣ ಕೊಟ್ಟು ಈ ಒಂದು ಫ್ಲಾಶ್ ಲೈಟ್ನ ಪರ್ಚೇಸ್ ಮಾಡ್ಬೋದಾ ಅಂತ ನಿಮ್ಗೆ ಖಂಡಿತವಾಗ್ಲೂ ಒಂದು ಆಶ್ಚರ್ಯ ಆಗ್ಬೋದು. ಸೊ ಏನೆಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ, ಇಷ್ಟೊಂದು ಹಣ ಕೊಡ್ಬೋದಾ ಅಂತ ನೋಡೋದಾದ್ರೆ ನೋಡ್ತಾ ಇದ್ರ ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ ಬ್ರ್ಯಾಂಡಿಂಗ್ ಅನ್ನು ಮೆನ್ಷನ್ ಮಾಡಿದ್ದಾರೆ, ಫಿಲಿಪ್ಸ್ ಫ್ಲಾಶ್ ಲೈಟ್ ಅಂತ ಮೆನ್ಷನ್ ಮಾಡಿರುವಂಥದ್ದು. ಟಾರ್ಚ್ನ ಇಮೇಜ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಒಂಥರ ಲೇಟೆಸ್ಟ್ ಆಗಿರ್ತಕ್ಕಂಥ ಒಂದು ಮಾಡರ್ನ್ ಆಗಿರ್ತಕ್ಕಂಥ ಟಾರ್ಚ್ ಇದು. ಮೇನ್ ಸ್ಪೆಸಿಫಿಕೇಶನ್ ಇಲ್ಲಿ ಹೈಲೈಟ್ ಮಾಡಿರುವಂಥದ್ದು ನೋಡ್ತಾ ಇದ್ರ. ಅಪ್ ಟು ನಿಮಗೆ 2000 ಲುಮಿನಸ್ ಒಂದು ಬ್ರೈಟ್ನೆಸ್ ನಿಮಗೆ ಇಲ್ಲಿ ಸಿಗ್ತಾ ಇರುವಂಥದ್ದು. ಅಪ್ ಟು 680 ಮೀಟರ್ಸ್ವರೆಗೂ ಇದು ಕವರೇಜ್ ಆಗುತ್ತೆ. ಅಪ್ ಟು 240 ಮಿನಿಟ್ಸ್ವರೆಗೂ ಕಂಟಿನ್ಯೂಸ್ ಆಗಿ ನೀವು ಇದನ್ನ ಯೂಸ್ ಮಾಡ್ಬೋದು. 1.5 ಮೀಟ್ರಲ್ಲಿ ನಿಮಗೆ ಇದು ರಿಫ್ಲೆಕ್ಟ್ ಸಹಿತ ಆಗುತ್ತೆ. ರೀಚಾರ್ಜಬಲ್ ಫ್ಲಾಶ್ ಲೈಟ್ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ಬಾಕ್ಸ್ನ ಒಂದು ಕಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಮೇನ್ ಸ್ಪೆಸಿಫಿಕೇಶನ್ ಇಲ್ಲಿ ಹೈಲೈಟ್ ಮಾಡಿರುವಂಥದ್ದು. ಹೌದು, LED ಬಂದ್ಬಿಟ್ಟು ನಿಮಗೆ 60 ವ್ಯಾಟ್ ಸಿಗುತ್ತೆ. ಬ್ಯಾಟ್ರಿ ಕೆಪಾಸಿಟಿ ಬಂದ್ಬಿಟ್ಟು ನಿಮಗೆ 4500 mAh battery ಕೆಪಾಸಿಟಿನ ಇದರಲ್ಲಿ ಕೊಟ್ಟಿರುವಂಥದ್ದು. ಅಪ್ ಟು ನಿಮಗೆ 2000 ಲುಮಿನಸ್ ಒಂದು ಬ್ರೈಟ್ನೆಸ್ ಇಲ್ಲಿ ಸಿಗ್ತಾ ಇರುವಂಥದ್ದು. 680 ಮೀಟರ್ವರೆಗೂ ನಿಮಗೆ ಡಿಸ್ಟೆನ್ಸ್ ಕವರ್ ಆಗುತ್ತೆ. ರನ್ನಿಂಗ್ ಟೈಮ್ ಬಂದ್ಬಿಟ್ಟು ನಿಮಗೆ 4ರಿಂದ 19 ಅವರ್ವರೆಗೂ ಇದು ನೀಟಾಗಿ ಕವರ್ ಆಗುತ್ತೆ. ಚಾರ್ಜಿಂಗ್ ಟೈಮ್ ಬಂದ್ಬಿಟ್ಟು ನೋಡ್ತಾ ಇದ್ರೆ ಅಪ್ರಾಕ್ಸಿಮೇಟ್ಲಿ ಒಂದು 4 ಅವರ್ಸ್ವರೆಗೂ ನೀವು ಇದನ್ನ ಚಾರ್ಜ್ ಮಾಡಬೇಕಾಗುತ್ತೆ. ಟೈಪ್ ಸಿ ಚಾರ್ಜರ್ೊಂದಿಗೆ ಇದನ್ನ ನೀವು ಚಾರ್ಜ್ ಮಾಡಬೇಕು. ಸೊ ನೋಡ್ತಾ ಇದ್ರೆ ಬಾಕ್ಸ್ನ ಮತ್ತೊಂದು ಕಡೆ ಭಾಗದಲ್ಲಿ ಫ್ಲಾಶ್ ಲೈಟ್ನ ಯಾವ ರೀತಿ ಯೂಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಇಮೇಜ್ನ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಆಮೇಲೆ ಇದನ್ನ ಯಾವ ರೀತಿ ಯೂಸ್ ಮಾಡ್ಬೋದು ಅಂತ ಮತ್ತೊಂದು ಕಡೆ ಭಾಗದಲ್ಲಿ ಕೊಟ್ಟಿದ್ದಾರೆ. ನೋಡ್ತಾ ಇದ್ರೆ ಹೈ, ಲೋ ಮತ್ತು ಆಫ್ ಮೋಡ್ ಕೊಟ್ಟಿರುವಂಥದ್ದು. ಫ್ಲಾಶ್ ಮತ್ತು SOC mode ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಕಂಪ್ಲೀಟ್ ಒಂದು ಏನು ಡಿಸ್ಪ್ಲೇ ಏನಿದೆಯಲ್ಲ ಅದು ನಿಮಗೆ LED display ಒಂದಿಗೆ ಬರ್ತಾ ಇದೆ. ನೀಟಾಗಿ ನಿಮ್ಗೆ ತೋರಿಸ್ತಾ ಹೋಗ್ತಿದ್ದೀನಿ ಯಾವ ರೀತಿ ಯೂಸ್ ಮಾಡೋದಂತ. ಅದಕ್ಕಿಂತ ಮುಂಚೆ ಒಂದು ಅನ್ಬಾಕ್ಸಿಂಗ್ ಮಾಡ್ಕೊಳ್ಳೋಣ. ನೋಡ್ತಾ ಇದ್ರೆ ಒಂದು ಬಾಕ್ಸ್ನ ಓಪನ್ ಮಾಡಿದ ತಕ್ಷಣ ಇದ್ರ ಒಳಗಡೆ ಭಾಗದಲ್ಲಿ ಮತ್ತೊಂದು ಚಿಕ್ಕದಾದ ಒಂದು ಬಾಕ್ಸ್ನ ಕೊಟ್ಟಿದ್ದಾರೆ. ಸೊ ಇದರ ಒಳಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಒಂದು ಫ್ಲಾಶ್ ಲೈಟ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಇದನ್ನ ಬಿಟ್ಟರೆ ನೋಡ್ತಾ ಇದ್ರೆ ಒಂದಿಷ್ಟು ಪೇಪರ್ಸ್ನ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಇದನ್ನ ಚಾರ್ಜ್ ಮಾಡೋಕ್ಕೆ ಟೈಪ್ ಸಿ ಕೇಬಲ್ ಒಂದಿಗೆ ನಮಗೆ ಇದು ಸಿಗ್ತಾ ಇರುವಂಥದ್ದು. ಇವೆಲ್ಲವನ್ನ ಪಕ್ಕಕ್ಕಿಟ್ಟು ಟಾರ್ಚ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಒಂದು ಫ್ಲಾಶ್ ಲೈಟ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ನೋಡಿದ ತಕ್ಷಣ ಒಂದು ಲೇಟೆಸ್ಟ್ ಆಗಿರ್ತಕ್ಕಂಥ ಟಾರ್ಚ್ ಅಂತ ನಮ್ಗೆ ಖಂಡಿತವಾಗ್ಲೂ ಫೀಲ್ ಬರುತ್ತೆ. ಮೊದಲನೇದಾಗಿ ಇದರ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ಬಿಲ್ಡ್ ಕ್ವಾಲಿಟಿ ಬಗ್ಗೆ ಎರಡು ಮಾತೆಲ್ಲ ಗುರು, ಸಖತ್ತಾಗಿದೆ. ಅಲ್ಯೂಮಿನಿಯಂ ಅಲಾಯ್ ಮೆಟೀರಿಯಲಿಂದ ಇದನ್ನ ಸಖತ್ತಾಗಿ ರೆಡಿ ಮಾಡಿದ್ದಾರೆ. 1.5 ಮೀಟರ್ ಮೇಲಿಂದ ಇದನ್ನ ಕೆಳಗಡೆ ಬಿಟ್ಟರು ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಒಂದು ಡ್ರಾಪ್ ರೆಸಿಸ್ಟೆಂಟ್ ಇರುವಂಥದ್ದು. ಆಮೇಲೆ ಕಂಪ್ಲೀಟ್ ನಿಮಗೆ ವಾಟರ್ ರೆಸಿಸ್ಟೆಂಟ್ ಬರ್ತಕ್ಕಂಥ ಒಂದು ಸೂಪರ್ ಆಗಿರ್ತಕ್ಕಂಥ ಫ್ಲಾಶ್ ಲೈಟ್ ಇದು. ನೋಡ್ತಾ ಇದ್ರೆ ಒಂದು ಸಖತ್ತಾಗಿರ್ತಕ್ಕಂಥ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿಯೊಂದಿಗೆ ನಮಗೆ ಇದು ಸಿಗ್ತಾ ಇರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು.
ಮೇಲ್ಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಒಂದು ಫಿಲಿಪ್ಸ್ ಅಂತ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿದ್ದಾರೆ. ಅದಾದ ನಂತರ ನೋಡ್ತಾರೆ ಫ್ಲಾಶ್ ಲೈಟ್ನ ಆನ್ ಮಾಡೋಕ್ಕೆ ಒಂದು ಬಟನ್ ಕೊಟ್ಟಿರುವಂಥದ್ದು. ಈ ಒಂದು ಬಟನ್ನ ಮೇಲ್ಗಡೆ ಭಾಗದಲ್ಲಿ LED indication ಲೈಟ್ನ ಕೊಟ್ಟಿದ್ದಾರೆ. ಅಂದರೆ ಚಾರ್ಜಿನ ಎಷ್ಟಿದೆ ಅಂತ ಪರ್ಸೆಂಟೇಜ್ ವೈಸ್ ನಮಗೆ ಇದು ತೋರಿಸುತ್ತೆ. ಇದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಇದಾದ ನಂತರ ನೋಡ್ತಾ ಇದ್ರೆ ಇದನ್ನ ಈ ರೀತಿ ನಾವು ಜೂಮ್ ಮಾಡ್ಬೋದು. ಸೊ ನೋಡ್ತಾ ಇದ್ರೆ ಈ ರೀತಿ ಜೂಮ್ ಮಾಡ್ಕೋಬೋದು. ಮುಂದ್ಗಡೆ ಭಾಗದಲ್ಲಿ 60 ವ್ಯಾಟ್ನ ಒಂದು LED ಕೊಟ್ಟಿರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಜಸ್ಟ್ ನಾವು ಇದನ್ನ ಒಂದ್ಸರಿ ಆನ್ ಮಾಡಿದ್ವಿ ಅಂತಂದರೆ ನೋಡ್ತಾ ಇದ್ರೆ ಇಷ್ಟೊಂದು ಸಖತ್ತಾಗಿರ್ತಕ್ಕಂಥ ಒಂದು ಎಫೆಕ್ಟ್ ಬರುತ್ತೆ. ಆಮೇಲೆ ಈ ರೀತಿಯಾಗಿ ನಾವು ಜೂಮ್ ಇನ್ ಮತ್ತು ಜೂಮ್ ಔಟ್ ಸಹಿತ ಮಾಡ್ಕೋಬೋದು. ಸೊ ಇದರಲ್ಲಿ ನಮಗೆ ನಾಲ್ಕು ಒಂದು ಮೋಡ್ಸ್ನ ಕೊಟ್ಟಿರುವಂಥದ್ದು, ಹೈ, ಲೋ ಮತ್ತು ಬರ್ಸ್ಟ್ ಮತ್ತು SOC ಮೋಡ್ನ ಕೊಟ್ಟಿದ್ದಾರೆ. ಇದು ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಇದಾದ ನಂತರ ಇದು 680 ಮೀಟರ್ವರೆಗೂ ನಿಮಗೆ ಲಾಂಗ್ ಡಿಸ್ಟೆನ್ಸ್ ಕವರ್ ಆಗುತ್ತೆ. ಇನ್ ಕೇಸ್ ನೀವೇನಾದರೂ ನೈಟ್ ಟೈಮಲ್ಲಿ ಹೊಲಗಳಿಗೆ ಹೋಗ್ತೀರಾ ಅಂತಂದರೆ ಇದು ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ. ಅಷ್ಟೇ ಅಲ್ಲದೆ 2000 ಲುಮಿನಸ್ ಬ್ರೈಟ್ನೆಸ್ ಸಹಿತ ನಮಗೆ ಇಲ್ಲಿ ಸಿಗ್ತಾ ಇರುವಂಥದ್ದು ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ. ಆಮೇಲೆ ಒಂದ್ಸರಿ ನೀವು ಇದನ್ನ ಕಂಪ್ಲೀಟಾಗಿ ಚಾರ್ಜ್ ಮಾಡಿದ್ರಿ ಅಂತಂದರೆ ಅಪ್ರಾಕ್ಸಿಮೇಟ್ಲಿ 4 ಅವರಿಂದ ಹಿಡಿದು 19 ಅವರ್ವರೆಗೂ ಇದು ಕಂಪ್ಲೀಟಾಗಿ ಯೂಸ್ಫುಲ್ ಆಗುತ್ತೆ. 4500 mAh ಬ್ಯಾಟ್ರಿಯೊಂದಿಗೆ ಬರ್ತಾ ಇರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಸೊ ನೀವೇನಾದರೂ ನಿಮ್ಮ ಮನೆಯ ಪರ್ಪಸ್ಗೆ ಅಥವಾ ಆಫೀಸ್ ಪರ್ಪಸ್ಗೆ ಇನ್ ಕೇಸ್ ಪವರ್ ತುಂಬ ಹೋಗ್ತಾ ಇದೆ, ಸೊ ನಾವು ಬ್ಯಾಕಪ್ಗೋಸ್ಕರ ಯೂಸ್ ಮಾಡ್ತೀವಿ ಅಂತ ಯೂಸ್ ಮಾಡ್ತೀರಾ ಅಂತಂದರೆ, ಅಥವಾ ಹಳ್ಳಿಗಳಲ್ಲಿ ಹೊಲಕ್ಕೆ ಹೋಗಿ ಯೂಸ್ ಮಾಡ್ತೀರಾ ಅಂತಂದರೆ, ಸೊ ಇದು ನಿಮಗೆ ಸೂಪರಾಗಿ ಯೂಸ್ಫುಲ್ ಆಗುತ್ತೆ. ಏನಕ್ಕೆ ಅಂದರೆ ಇದರಲ್ಲಿ ನಮಗೆ ವಾಟರ್ ರೆಸಿಸ್ಟೆಂಟ್ ಕೊಟ್ಟಿರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಟೈಪ್ ಸಿ ಒಂದು ಚಾರ್ಜರ್ನೊಂದಿಗೆ ನಾವು ಆರಾಮಾಗಿ ಚಾರ್ಜ್ ಮಾಡ್ಕೊಳ್ಬೋದು, ಸಖತ್ತಾಗಿದೆ. ಇನ್ನು ಇದರ ಪ್ರೈಸ್ ಬಗ್ಗೆ ಮಾತಾಡೋದಾದರೆ ಬರೋಬ್ಬರಿ ಒಂದು 3500ರಿಂದ 4000 ರೂಪಾಯಿ ಒಳಗಡೆ ಆಸ್ಪಾಸ್ ನಿಮಗೆ ಇದು ನಿಮಗೆ ಅಮೆಜಾನ್, ಫ್ಲಿಪ್ಕಾರ್ಟಲ್ಲಿ ಮತ್ತು ಇರೋ ಫಿಲಿಪ್ಸ್ ವೆಬ್ಸೈಟಲ್ಲಿ ಸಹಿತ ಸಿಗ್ತಾ ಇರುವಂಥದ್ದು. ಸೊ ನಾನು ಇದನ್ನ ಪರ್ಚೇಸ್ ಮಾಡಿದಾಗ ನನಗೆ 4500 ರೂಪಾಯಿಗೆ ಇದು ಸಿಕ್ತು. ಸೊ ಇನ್ ಕೇಸ್ ನೀವೇನಾದರೂ ಒಂದು ಒಳ್ಳೆ ಕ್ವಾಲಿಟಿ ಬ್ರ್ಯಾಂಡೆಡ್ ಆಗಿರತಕ್ಕಂಥ ಸೂಪರ್ ಆಗಿರ್ತಕ್ಕಂಥ ಟಾರ್ಚ್ನ ನೋಡ್ತಾ ಇದ್ದೀರಾ ಅಂತಂದರೆ ಈ ಫಿಲಿಪ್ಸ್ ರಿಚಾರ್ಜಬಲ್ ಫ್ಲಾಶ್ ಲೈಟ್ ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಸಖತ್ತಾಗಿರ್ತಕ್ಕ ಫೀಚರ್ಸ್ನ ಕೊಟ್ಟಿದ್ದಾರೆ, ಲೇಟೆಸ್ಟ್ ಆಗಿರ್ತಕ್ಕಂಥ ಟಾರ್ಚ್ ಇದು. ಇನ್ ಕೇಸ್ ನಿಮಗೆ ನೆಸಸರಿ ಇತ್ತು ಅಂತಂದರೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ, ಒಂದ್ಸಲ ಚೆಕ್ ಮಾಡ್ಕೊಂಡು ನೀವು ಆರಾಮಾಗಿ ಇದನ್ನ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.